ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿ, ತುಂಬ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ದೇವ್ರ ದಯದಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೂಡ ಪ್ರೇ ಮಾಡ್ತೀನಿ. ತುಂಬ ದಿನಗಳ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ವಿಡಿಯೋ ಮಾಡೋದಕ್ಕೂ ಒಂದು ರೀಸನ್ ಇದೆ. ತುಂಬ ದಿನಗಳು ಅಂತ ಅಲ್ಲ, ಸುಮಾರು ವರ್ಷನೇ ಆಯಿತು ನಾನು ವಿಡಿಯೋ ಮಾಡಿ. ಈಗ ನಾನು ವಿಡಿಯೋ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆ. ಏನಂದರೆ, ನಾವು ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವ ಬಿಸ್ನೆಸ್ ಅಂದರೆ, ಮಾಲ್ಟ್ ಪೌಡರ್ ಬಿಸ್ನೆಸ್ನ ಮಾಡ್ತಾ ಇದ್ದೀವಿ. 50+ ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೆಲ್ದಿ ಮಾಲ್ಟ್ ಪೌಡರ್ನ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಆ ಕಾರಣದಿಂದಲೇ ನಾನಿವಾಗ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಾವು ಒಂದು ಮಾಲ್ಟ್ ಪೌಡರ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಿದೆ. ಬಸವ ಹೆಲ್ದಿ ಫುಡ್ಸ್ ಅನ್ನೋ ಹೆಸರಲ್ಲಿ ಹೆಲ್ದಿ ಮಾಲ್ಟ್ ಪೌಡರ್ನ ರೆಡಿ ಮಾಡಿದ್ದೀವಿ. ಮನೆಯಲ್ಲೇ ನಾವು ನಮ್ಮ ಕೈಯಾರ ಪ್ರೀತಿಯಿಂದ ಮಾಡಿರೋವಂಥ ಒಂದು ಹೆಲ್ದಿ ಮಾಲ್ಟ್ ಪೌಡರ್ ಇದು. ಆಲ್ಮೋಸ್ಟ್ ಒಂದು 50+ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರೋದು ನೋಡಿ, ಮಲ್ಟಿಗ್ರೇನ್ ಮಾಲ್ಟ್ ಪೌಡರ್. ಇದಕ್ಕೋಸ್ಕರನೇ ನಾನು ನಿಮ್ಮ ಮುಂದೆ ಬಂದು ಇವತ್ತು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಟೇಸ್ಟ್ ನೋಡಿ ಇದರ ಉಪಯೋಗನ ಪಡ್ಕೋಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹೆಲ್ತ್ is wealth ಅಂತ ಹೇಳ್ತಾರೆ. ಇದು ಒಂದು ಕೋಟ್ ಮಾತ್ರ ಅಲ್ಲ, ಇದರಲ್ಲಿ ನಮ್ಮ ಜೀವನದ ಸಾರನೇ ಅಡಗಿದೆ. ಹೆಲ್ದಿ ಲೈಫ್ ಸ್ಟೈಲ್ ಇರಬೇಕು, ಪ್ರತಿಯೊಬ್ಬರು ಫಾಲೋ ಮಾಡಬೇಕು ಅನ್ನೋದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಮುಂಚೆ ವಿಡಿಯೋ ಮಾಡ್ಬೇಕಾದ್ರೆ ನಾನು ಸುಮಾರು ಸಲ ಹೇಳಿದ್ದೀನಿ ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡಬೇಕು ಅಂತ. ಹೆಲ್ದಿ ಲೈಫ್ ಸ್ಟೈಲ್ ಅಂದ ತಕ್ಷಣ ಬರೀ ನಾವು ಫಿಸಿಕಲ್ ಆಗಿ ಚೆನ್ನಾಗಿರೋದು ಅಂತ ಮಾತ್ರ ಅಲ್ಲ, ಫಿಸಿಕಲಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ, ಫೈನಾನ್ಷಿಯಲಿ, ಮೆಂಟಲಿ, ಹೀಗೆ ಹೆಲ್ದಿ ಲೈಫ್ ಸ್ಟೈಲಲ್ಲಿ ಸುಮಾರು ವಿಭಾಗಗಳು, ಅಂದರೆ ಸುಮಾರು ಟಾಪಿಕ್ಸ್ ಬರುತ್ತೆ. ಆ ಟಾಪಿಕ್ಸ್ ಮೇಲೆ ನಾವು ಇನ್ನು ಮುಂದೆ ವಿಡಿಯೋಗಳನ್ನ ತರೋ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಹೆಲ್ದಿ ಲೈಫ್ ಸ್ಟೈಲ್ ಇರಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅದೇ ನಿಟ್ಟಿನಲ್ಲಿ, ಅಂದರೆ ಎಲ್ಲರೂ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೇ ನಾವಿವಾಗ ಹೆಲ್ದಿ ಮಾಲ್ಟ್ ಪೌಡರ್ನ ಲಾಂಚ್ ಮಾಡ್ತಾ ಇದ್ದೀವಿ. ನಮ್ಮ ಆರೋಗ್ಯವಂತ ಸಮಾಜಕ್ಕೆ ನಮ್ಮ ಕಡೆಯಿಂದ ಆಗೋ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು ಇದನ್ನು. ಇದನ್ನು ಬಳಸ್ಕೊಂಡು ಯಾರು ತಗೊಂತಾರೋ ಅವ್ರ ಆರೋಗ್ಯ ತುಂಬ ಚೆನ್ನಾಗಿರಲಿ ಅಂತ ದೇವರ ಹತ್ರ ನಾನು ಯಾವಾಗಲೂ ಬೇಡ್ಕೊಳ್ತಾ ಇರ್ತೀನಿ. ನಮ್ಮ ಚಾನಲ್ ಕಡೆಯಿಂದ healthy mind and healthy body ಈ ನಿಟ್ಟಿನಲ್ಲಿ, ಅಂದರೆ ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಫೈನಾನ್ಷಿಯಲಿ ಆ್ಯಂಡ್ ಸೋಷಿಯಲಿ ಹೆಲ್ದಿ ಆಗಿರಬೇಕು. ಅದು ಹೇಗೆ ಹೆಲ್ದಿ ಆಗಿರೋದು ಅನ್ನೋ ಒಂದು ಎಲ್ಲರಿಗೂ ಗೊತ್ತಾಗಿರಲ್ಲ ಅಲ್ವಾ? ಕೆಲವೊಂದು ವಿಷಯಗಳು ಎಲ್ಲರಿಗೂ ಗೊತ್ತಿರಲ್ಲ, ಕೆಲವೊಂದು ನಮಗೆ ಗೊತ್ತಿರಲ್ಲ. ನಿಮ್ಮ ಕಡೆಯಿಂದ ನಮಗೆ ಗೊತ್ತಾಗಲಿ, ನಮ್ಮ ಕಡೆಯಿಂದ ನಮಗೆ ಗೊತ್ತಿರೋದು ನಿಮಗೆ ಗೊತ್ತಾಗಲಿ. ಆ ನಿಟ್ಟಿನಲ್ಲಿ ನಮಗೆ ಕೈಲಾದಷ್ಟು, ನಮಗೆ ಗೊತ್ತಿರೋವಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇದೇ ಉದ್ದೇಶ ನಮ್ಮ ಚಾನಲ್ದು ಅವಾಗ ಕೂಡ ಆಗಿತ್ತು, ಇನ್ನು ಮುಂದೆ ಕೂಡ ಅದೇ ಆಗಿರುತ್ತೆ. ನಾವು ಮತ್ತೆ ಬಂದಿರೋದು, ಮತ್ತೆ ಯೂಟ್ಯೂಬ್ಗೆ ಬಂದಿರೋದು ನಿಮಗೂ ಕೂಡ ಸಂತೋಷ ಆಗುತ್ತೆ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು. ಇನ್ನು ಮಾಲ್ಟ್ ಹೇಗೆ ಮಾಡೋದು, ಮಾಲ್ಟ್ ಪೌಡರ್ಗೆ ನಾವು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ತೀವಿ, ಹೇಗೆಲ್ಲ ನಾವು ಪ್ರಿಪೇರ್ ಮಾಡ್ತೀವಿ, ಹಾಗೆ ಯೋಗ ಆಗಿರ್ಬೋದು, ಬೇರೆ ಎಲ್ಲ ಹೆಲ್ದಿ ವಿಷಯಗಳ ಬಗ್ಗೆ ಇನ್ನು ಮುಂದೆ ನಾವು ವಿಡಿಯೋ ಮಾಡ್ತಾ ಹೋಗ್ತೀವಿ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಬೇಡ್ಕೊಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.